Audio Jungle.
Sir, ನಮಸ್ಕಾರ ರೀ ಎಲ್ಲರಿಗೂ. ನೀವು ಬಂದಿದ್ದಕ್ಕೆ ಫಸ್ಟ್ ದೊಡ್ಡ ದೊಡ್ಡ thank you ರೀ. ಭಾಳ ಖುಷಿ ಆಗ್ತೈತಿ. ನಮ್ಮ ಉಡಾಳ ಸಿನಿಮಾ ನಾವು ಬಿಜಾಪುರದೊಂದು ಏನು ಕತೆ ತೊಗೊಂಡು ಇಲ್ಲಿ ಸಿನಿಮಾ ಮಾಡೀವಿ, ಅದಕ್ಕೆ ಒಂದಿಷ್ಟು ಪ್ರಚಾರ ಮಾಡೋಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಕ್ಕೆ thank you. ನನ್ನ ಹೆಸರು ಅಮೋಲ್ ಪಾಟೀಲ್, ನಾನು ಬಿಜಾಪುರದವ. ಈ ಸಿನಿಮಾ ಉಡಾಳ ಸಿನಿಮಾ ನಿರ್ದೇಶಕ ನಾನು. ಪೃಥ್ವಿ ಶಾಮನೂರು ಸಿನಿಮಾದ ನಾಯಕ ನಟ, ಆಮೇಲೆ ಹರೀಶ್ ಹಿರಿಯೂರವರು ಸಿನಿಮಾದ ಮೇನ್ ವಿಲನ್ ಇವರು, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಚೇತನ್ ಸೋಸ್ಕಾ ಅವರು ಬಂದಾರ, ಆಮೇಲೆ ಪ್ರವೀಣ್ ಗಸ್ತಿ ಅವರು ಅದಾರ, ಆಮೇಲೆ ರೇಣುಕಾ ಅವರು ಅದಾರ, ವೀರೇಶ್ ನಮ್ಮ ಕೋ ರೈಟ್ರು ಕೋ ಡೈರೆಕ್ಟರ್ ಎಲ್ಲ ಬಂದು ಅವರು ಬಂದಾರ. ಸೊ ಈ ಸಿನಿಮಾ ರವಿ ಶಾಮನೂರ್ ಸರ್ ಮತ್ತು ಯೋಗರಾಜ್ ಭಟ್ ಸರ್ ಪ್ರೊಡ್ಯೂಸ್ ಮಾಡ್ಯಾರ ಈ ಸಿನಿಮಾನ. ನಮ್ಗೆ ಹೆಮ್ಮೆ ಒಂದು ಏನೈತಂದ್ರೆ, ಉತ್ತರ ಕರ್ನಾಟಕದ್ದು ಫಸ್ಟ್ ಟೈಮ್ ಒಂದು ಇಷ್ಟು ದೊಡ್ಡ ಲೆವೆಲ್ನಾಗ ಒಂದು ಕಮರ್ಷಿಯಲ್ ಲೆವೆಲ್ನಾಗ ಒಂದು ಸಿನಿಮಾ ಮಾಡೀವಿ ಅಂತ. ಅದು ನಾನು ಬಿಜಾಪುರದವನಾಗಿ ಬಿಜಾಪುರದೊಂದು ಕತೆ ಹೇಳಿರೋದಕ್ಕೆ ನನಗೊಂದು, ನಾ ಬಿಜಾಪುರ ಸಲಾಗಿ ಏನೋ ಒಂದು, ನನ್ನ ಊರಿನ ಸಲಾಗಿ ನಾ ಏನೋ ಒಂದು ಮಾಡೀನಿ ಅನ್ನೋದೊಂದು ಖುಷಿ ಐತಿ. ಸೊ ಈಗ ನಾ ಒಂದು ಏನು ಹೇಳ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ, ಉತ್ತರ ಕರ್ನಾಟಕದ ಮಂದಿ ಎಲ್ಲ ಸೇರಿ ಈ ಒಂದು ಸಿನಿಮಾ ಮಾಡೀವಿ. ಆದ್ರಿಂದ ಉತ್ತರ ಕರ್ನಾಟಕದ ಮಂದಿ ಈ ಸಿನಿಮಾನ ಪ್ರೋತ್ಸಾಹಿಸಬೇಕು ಅಂತ ಅವ್ರ ಸಿನಿಮಾ ಮಾಡೀವಿ. ಅವ್ರು ಬಂದು ಈ ಸಿನಿಮಾ ನೋಡಿದ್ರೆ, ಈ ಸಿನಿಮಾಗ ಇದು ಮಾಡಿದ್ರೆ, ಪ್ರೋತ್ಸಾಹ ಕೊಟ್ರೆ ಖುಷಿ ಆಕೈತಿ. ನಿನ್ನೆ ಸಿನಿಮಾ ರಿಲೀಸ್ ಆಗೈತಿ. ರಿಲೀಸ್ ಆಗಿ ಬಿಜಾಪುರ್ನಾಗಂತರೂ ಎಷ್ಟು ಮಂದಿ ಬಂದವರೆಲ್ಲ ಹೌಸ್ಫುಲ್, 2-3 ಶೋ ಹೌಸ್ಫುಲ್ ಆಗಿ ಎಲ್ಲ ಫುಲ್ ಖುಷಿಯಾಗಿದ್ರು ಎಲ್ಲರೂ. ಭಾಳ ಎಂಜಾಯ್ ಮಾಡ್ಯಾರ, ಸ್ಟಾರ್ಟಿಂಗಿಂದ ಎಂಡಿನ ತನ ನಕ್ಕಾರ. ಸೊ ಅದು ನಾವು ಉತ್ತರ ಕರ್ನಾಟಕಕ್ಕೆ ಅಥವಾ ನಮ್ಮ ಊರಿಗೆ ಏನು ಕೊಡ್ಬೇಕು ಅನ್ಕೊಂಡಿದ್ವಿ ಅದನ್ನು ಕೊಟ್ಟು ಅವರು ಅಷ್ಟೇ ಚಂದ ರಿಸೀವ್ ಮಾಡ್ಯಾರ ಅಂತ ಒಂದು ಅವರ ಮುಖದಾಗ ಅವರ ಮಾತುಗಳನ್ನ ಕೇಳಿ ಭಾಳ ಖುಷಿ ಆಯಿತು. ಪೃಥ್ವಿ ಒಂದಿಷ್ಟು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೃಥ್ವಿ ಶಾಮನೂರ್ ಅಂತ. ಈ ಮುಂಚೆ ಪದವಿ ಪೂರ್ವ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಾದ್ಮೇಲೆ ಇವಾಗ ಮತ್ತೆ ಹೀರೋ ಆಗಿ ಉಡಾಳ ಅನ್ನೋ ಸಿನಿಮಾದಲ್ಲಿ ಮಾಡತ್ತೀನಿ. ಇದು ಏನು ಖುಷಿ ಅಂದರೆ, ಎಲ್ಲ ಉತ್ತರ ಕರ್ನಾಟಕದ ಟೀಮು, ಉತ್ತರ ಕರ್ನಾಟಕ ಮಂದಿ ಸೇರ್ಕೊಂಡು ಮಾಡಿರೋಂಥ ಒಂದು ಸಿನಿಮಾ ಉಡಾಳ. ಇಡೀ ಪಿಕ್ಚರೈಸೇಷನ್ ಶೂಟಿಂಗ್ ಅಷ್ಟು ಬಿಜಾಪುರದಾಗ ಮಾಡಿದ್ವಿ. ಬಿಜಾಪುರ ಮಂದಿ ಭಾಳ ಸಪೋರ್ಟ್ ಮಾಡ್ಯಾರ. ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಕಮ್ಮಿನೇ ಅಂತ ಹೇಳಿ ಇಷ್ಟಪಡ್ತೀನಿ. ಹಂಗೆ ನಾಳೆ ನಿನ್ನೆ ನಮ್ಮ ಪಿಕ್ಚರ್ ರಿಲೀಸ್ ಆಗೈತಿ. ನಿನ್ನೆ ಪಿಕ್ಚರ್ ರಿಲೀಸ್ ಆಗಿ ತುಂಬ ಚಲೋ ರೆಸ್ಪಾನ್ಸ್ ಬಂದೈತಿ. ಮಂದಿ ಎಲ್ಲ ಭಾಳ ಲೈಕ್ ಮಾಡ್ಯಾರ ಇಲ್ಲಿ. ಭಾಳ ಖುಷಿ ಆಗಕತ್ತೈತಿ. ಆ್ಯಂಡ್ ಇವತ್ತು ಇಡೀ ನಮ್ಮ ಟೀಮ್ ಹೊಸರು ಮತ್ತು ನಿನ್ನೆ ಮತ್ತು ಇವತ್ತು 2 ದಿನ ಬಿಜಾಪುರಲ್ಲಿ ಒಂದಿಷ್ಟು ಪ್ರಮೋಷನ್ಸ್ ಮಾಡ್ತಾ ಇದೀವಿ.
ಖಂಡಿತ ನಿಮ್ಗೆಲ್ಲರಿಗೂ, ಯಾರ್ಯಾರು ಇನ್ನೂ ಸಿನಿಮಾ ನೋಡಿಲ್ಲ, ದಯವಿಟ್ಟು ಸಿನಿಮಾ ಹೋಗಿ ನೋಡಿ, ಖಂಡಿತ ಇಷ್ಟಪಡ್ತೀರಾ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಒಂದು ಚಲೋ ಪಿಕ್ಚರ್ ಮಾಡೀವಿ, ಒಂದು ಉತ್ತರ ಕರ್ನಾಟಕದ ಫ್ಲೇವರ್ ಇಟ್ಕೊಂಡು ಮಾಡೀವಿ. ನಕ್ಕು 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 ಮಜಾ ಮಾಡ್ಕೊಂಡು ಬರುವಂಥ ಪಿಕ್ಚರ್. ಅಂದ್ರೆ ಬರೀ ಕಾಮಿಡಿ ಅಷ್ಟೇ ಅಲ್ಲ, ಖಂಡಿತ ಮೀನಿಂಗ್ ಇದೆ, ಸಾರಾಂಶ ಇಟ್ಕೊಂಡು ಮಾಡಿರೋಂಥ ಒಂದು ಸಿನಿಮಾ. ನೀವೆಲ್ಲರೂ ಖಂಡಿತ ಇಷ್ಟಪಡ್ತೀರಾ ಅಂತ ಹೇಳ್ತೀನಿ ರೀ. ಮತ್ತೆ ಇಡೀ ನಮ್ಮ ಉಡಾಳ ಚಿತ್ರತಂಡ ಐತಿ, ಅವರೆಲ್ಲರೂ ಒಂದೊಂದು ನಾಲ್ಕು ಮಾತು ಮಾತಾಡ್ತಾರೆ.
ನನ್ನ ಹೆಸರು ಪ್ರವೀಣ್ ಕುಮಾರ್ ಗಸ್ತಿ ಅಂತ ಹೇಳ್ರಿ. ನಾನು ಬೆಳಗಾವಿ ಜಿಲ್ಲೆ ಗೋಕಾಕದವ. ಈ ಒಂದು ಸಿನಿಮಾ ಉಡಾಳ ಅನ್ನುವಂಥ ಸಿನಿಮಾ ನಿನ್ನೆ ರಿಲೀಸ್ ಆಗ್ಯದ. ಸೊ ಎಲ್ಲರ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬರಾಕತ್ತೈತಿ. ಯಾಕಂತಂದ್ರೆ ಈ ಸಿನಿಮಾದಾಗ ಯಾವುದೇ ರೀತಿ ಅಂತ ಲಾಜಿಕ್ ಇಲ್ಲ, ಏನಿಲ್ಲ, ಬರೀ ನಗುದ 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 100% ಕಾಮಿಡಿ ಕೊಟ್ಟಾರ. ನಾವ ಎಲ್ಲೋ ಸಿನಿಮಾದಾಗ ನೋಡಿದಾಗ ನಮ್ಮ ಆಜು ಬಾಜು ಕತಿನ ಆಗತೈತನಪ್ಪ, ನಾವ ದೋಸ್ತರುಗಳು ಸೇರ್ಕೊಂಡು ಮಾತಾಡತ್ತೀವೇನೋ ಅನ್ನುವಟ್ರ ಮಟ್ಟಿಗೆ ಈ ಒಂದು ಸಿನಿಮಾದಾಗ ಅಷ್ಟು ಅದ್ಭುತವಂತ ಥೀಮ್ ತೊಗೊಂಬಂದು ನಮ್ಮ ಅಮೂಲಣ್ಣ ಅವರು ಡೈರೆಕ್ಷನ್ ಮಾಡ್ಯಾರ. ಸೊ ಎಲ್ಲಾರು ನಾವು ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ಇದು ಒಂದು ಬಿಜಾಪುರ ಕತಿ ಅಂತಲ್ಲ. ಸೊ ಎಲ್ಲ ಬಿಜಾಪುರದಾಗ ಶೂಟ್ ಮಾಡಿ ಬಿಜಾಪುರ ಕತಿ ಅಂತಲ್ಲ, ಎಲ್ಲ ನಮ್ಮ ಉತ್ತರ ಕರ್ನಾಟಕದವರು ಉಡಾಳ್ ಹುಡುಗರು ಸೇರಿದಂತ ಕತಿ ಇದೆ. ಈ ಒಂದು ಸಿನಿಮಾದಾಗ ನಂದು ನಮ್ಮ ಸಾಟೆ ಅವ್ರದ್ದು assistant character, driver character. So ಎಲ್ಲಾರು ಪ್ರತಿಯೊಬ್ರು ಏನು ನೈಜವಾಗಿ ಆ್ಯಕ್ಟಿಂಗ್ ಮಾಡ್ರಿ ಇದ್ರಾಗ. ಏನು ಬೇರೆ ರೀತಿ ಅಂದ್ರೆ ನಾವು ಏನೋ ಕಲ್ತ್ ಬಂದೀವಿ ಆದ ಇದ ಏನಿಲ್ರಿ, ಏನ ರಿಯಾಲಿಟಿ ಈಗೇನು ನಾವು ನಾರ್ಮಲ್ ಆಗಿ ಏನು ಮಾತಾಡ್ತೀವಲ್ಲ ಅದ ಸಿನಿಮಾದಾಗ ಎಲ್ಲರೂ ಹಂಗ ಆ್ಯಕ್ಟಿಂಗ್ ಮಾಡ್ಯಾರ. ಜೊತೆಗೆ ಈ ಒಂದು ಸಿನಿಮಾನ ಪ್ರತಿಯೊಬ್ರು ಪ್ರತಿಯೊಂದು ಊರವರು ಎಲ್ಲರೂ ಇವತ್ತು ಸೋಷಿಯಲ್ ಮೀಡಿಯಾದಾಗ ಬೀಳಿಗೆಯವರಾಗಿರ್ಬೋದು ಅಥವಾ ಜಮಖಂಡಿಯವರಾಗಿರ್ಬೋದು, ಗೋಕಾಕದವರಾಗಿರ್ಬೋದು, ಬೆಳಗಾವಿಯವರಾಗಿರ್ಬೋದು, ದಾವಣಗೆರೆ, ಹಾವೇರಿ, ಎಲ್ಲ ಉತ್ತರ ಕರ್ನಾಟಕದವ್ರು ಅಷ್ಟೇ ಮಸ್ತ್ ಸಿನಿಮಾ ಮಸ್ತ್ ಸಿನಿಮಾ ಮಸ್ತ್ ಸಿನಿಮಾ ಅಂತೇಳಿ ಹಾಡು ಹೊಗಳತ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬ ಈ ಪ್ರೇಕ್ಷಕರು ಏನೋ ರೊಕ್ಕ ಕೊಟ್ಟು ಬಂದಾರಪ್ಪ ಅಂದ್ರೆ ಅವ್ರಿಗಂತೂ ಗ್ಯಾರಂಟಿ ಮೋಸ ಆಗಂಗಿಲ್ಲ. ಯಾಕಂತಂದ್ರೆ ಈಗ ಮನ್ಯಾಗ ನಾವು ಏನೋ ಒಂದು ಟೆನ್ಷನ್ಗಳು ಇಟ್ಕೊಂಡಿರ್ತೀವಿ, ಎಲ್ಲೋ ಕುಂತಿರ್ತೀವಿ, ಆ ಟೆನ್ಷನ್ ಫ್ರೀ ಆಗೋ ಸಲುವಾಗಿ ಸಿನಿಮಾ ಬಂದು ನೋಡ್ತಿರ್ತಾರೆ ಜನ ಎಲ್ಲ. ಬರೀ ಏನೋ 100 ರೂಪಾಯಿ ಕೊಟ್ಟು ಏ ಬಿಡಪ್ಪ ಹಂಗ ಹಿಂಗ ಅಂತ ಏನೂ ಅಲ್ಲ. ಪ್ರತಿ ಒಂದು ಮಿನಿಟಿಂದ ಹಿಡ್ಕೊಂಡು ಲಾಸ್ಟ್ ಕಡಿ ತನಕನು ನಗ್ಸ್ಕೊಂತ ಹೋಗ್ಯಾರ. ಮತ್ತು ಇದ್ರಾಗ ನಗ್ಸ್ಕೊಂತ ನಗ್ಸ್ಕೊಂತ ಸಂಬಂಧಗಳಿಗೆ ವ್ಯಾಲ್ಯೂ ಏನ, ಫ್ರೆಂಡ್ಶಿಪ್ ವ್ಯಾಲ್ಯೂ ಏನ ಅನ್ನೋದ್ರ ಬಗ್ಗೆ ಹೇಳ್ಯಾರ. ಸೊ ನಾವೆಲ್ಲರೂ ಪ್ರತಿಯೊಬ್ಬರು ಜೀವನದಾಗ ನಾವೆಲ್ಲರೂ ಏನು ಅನ್ಕೊಂತೀವಿ, ಫ್ರೆಂಡ್ಶಿಪ್ ಭಾಳ ಮುಖ್ಯ, ನಮ್ಮ ತಂದೆ ತಾಯಿ ಮುಖ್ಯ, ಹಂಗೆ ಹಿಂಗೆಲ್ಲ ಬರೀ ಭಾಷಣಗಳು ಆತ್. ಬಟ್ ಇದ್ರಾಗ ಅದನ್ನ ನೋಡಿದಾಗ ಪ್ರತಿಯೊಬ್ಬರಿಗೂ ಅನಿಸ್ತಿರ್ತೈತಿ, ನಮ್ಮದಪ್ಪ ಸಿನಿಮಾ, ನಾವೆಲ್ಲ ಹಿಂಗಿರ್ಬೇಕಲ್ಲ, ದೋಸ್ತರೆಲ್ಲ ಹಿಂಗಿರ್ಬೇಕಲ್ಲ, ನಮ್ಮ ತಂದೆ ತಾಯಿ ಎಲ್ಲ ಹಿಂಗಿರ್ಬೇಕಲ್ಲ ಅನ್ನೋದ್ರ ಬಗ್ಗೆ ಕಲಿತಾರೆ ಜನ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಅದ್ಭುತವಂತ ಒಂದು ಸಿನಿಮಾ ಮಾಡ್ಯಾರ ನಮ್ಮ ರವಿ ಶಾಮನೂರ್ ಸರ್ ಆಗಿರ್ಬೋದು, ಯೋಗರಾಜ್ ಭಟ್ ಸರ್ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿ, ಜೊತೆಗೆ ಅಮೂಲ್ ಅಣ್ಣ, ನಮ್ಮ ಅಮೂಲ್ ಪಾಟೀಲ್ ಅಣ್ಣ ಡೈರೆಕ್ಟರ್ ಆಗಿ, ಜೊತೆಗೆ ನಮ್ಮ ವೀರಣ್ಣ ಕೋ ಡೈರೆಕ್ಟರ್ ಆಗಿ. ಸೊ ನಾವೆಲ್ಲರೂ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾ ಕಟ್ಟೀವಿ ಉಡಾಳ ಅಂತೇಳಿ. ಸೊ ದಯವಿಟ್ಟು ಬಂದು ನೋಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ. Thank you.
ಈಗ ಎಲ್ಲ ಉತ್ತರ ಕರ್ನಾಟಕದವರು ಅಂತ ಹೇಳಿದ್ರು. ನಾನೊಬ್ಬ ಬೆಂಗಳೂರಿನವನು, ಪಕ್ಕ ಬೆಂಗಳೂರಿನವನು. ನನ್ನ ಮತ್ತು ಅಮೋಲ್ ದೋಸ್ತಿ ತುಂಬ ನೋಡಿ ದೋಸ್ತಿ ಅಂತ ಬಂದ್ಬಿಟ್ಟು ನನ್ನ ಬಾಯಲ್ಲಿ. ಅದು ಒಳ್ಳೇದು. ಯಾಕಂದ್ರೆ ನಮಗೆ ಬೆಂಗಳೂರಿನವ್ರಿಗೆ ಅಥವಾ ಬೇರೆ ಮೈಸೂರು ಈ ಕಡೆ ಎಲ್ಲ ಉತ್ತರ ಕರ್ನಾಟಕದ ಭಾಷೆ ಅಂದರೆ ಬಾಂಡೆ ತಟ್ತಾರೆ, ಅಷ್ಟಷ್ಟು ಇಷ್ಟಿಷ್ಟು ಮಾತ್ರ ಗೊತ್ತಾಗ್ತಿತ್ತು. ಅದು ಬಿಟ್ಟರೆ ಹಾಡುಗಳಲ್ಲಿ ಕೆಲವು ಹಾಡು ನಾವು ಕೇಳಿರ್ತೀವಿ, ಅದು ಪೂರ್ತಿ ಅರ್ಥ ಇರೋಲ್ಲ ನಮಗೆ. ಯಾಕಂದ್ರೆ ಜವಾರಿ ಭಾಷೆ ಬೇರೆ ಬೇರೆ ಶೈಲಿನೇ ಅದು. ಅದೇನಂದ್ರೆ ನಮ್ಮೊಂಥರ ಎಜುಕೇಷನ್ ಅದು. ನಾವು ಕರ್ನಾಟಕ, ಎಲ್ಲರೂ ಕರ್ನಾಟಕದವರೇನೆ. ಬಟ್ ಅದು ನಮಗೆ ಈ ಕಡೆ ಭಾಷೆನ ಡೀಪಾಗಿ ಯಾರೂ ತೋರಿಸಿಲ್ಲ, ಇದುವರೆಗೂ ತೋರಿಸಿಲ್ಲ. ಅದು ಅಷ್ಟು ಧೈರ್ಯನೂ ಯಾರೂ ಮಾಡಲ್ಲ. ಧೈರ್ಯ ಅಂತ ಹೇಳ್ಬೇಕು, ಯಾಕಂದ್ರೆ ಇಡೀ ಕನ್ನಡ ಇಂಡಸ್ಟ್ರಿ ಒಂದು ಸ್ಲ್ಯಾಂಗ್ಗೆ ಅಂಟ್ಕೊಂಡ್ಬಿಟ್ಟಿದೆ. ಇತ್ತೀಚೆಗೆ ಕರಾವಳಿ ಭಾಷೆಯವರು, ಆ ಸ್ಲ್ಯಾಂಗ್ನವರು ಈ ಕಾಂತಾರ ಅಂಥದ್ದೆಲ್ಲ ಮಾಡಿ ಅವರ ಸ್ಲ್ಯಾಂಗ್ನ ಇಂಟ್ರೊಡ್ಯೂಸ್ ಮಾಡಿ ಎಲ್ಲರೂ ಅಪ್ಕೊಂಡ್ರು, ಅದನ್ನ ಖುಷಿಯಿಂದ ಅಪ್ಕೊಂಡ್ರು. ಅದೇ ಥರನೇ ಈ ಜವಾರಿ ಭಾಷೆ ಕನ್ನಡ ಇದೆಯಲ್ಲ, ಇದನ್ನ ನಾನು ಇಂಟ್ರೊಡ್ಯೂಸ್ ಮಾಡಿಸ್ಲೇಬೇಕು ಅಂತ ಹಠ ತೊಟ್ಟು ನಾವು ಹೇಳಿದ್ವಿ ಇದು ಕ್ಲಿಕ್ ಆಗುತ್ತೆ ಅಂತ. ಇಲ್ಲ, ನಮ್ಮ ಭಾಷೆ ನೋಡಿ ಅಂತ. ನನಗೆ ಹಾಡು ಕಂಪೋಸ್ ಮಾಡ್ಬೇಕಾದ್ರೆ, ನಾನು ಸುಮಾರು ವರ್ಷದಿಂದ ಹಾಡ್ತಾ ಇರ್ತೀನಿ, ಸಿಂಗರ್ ಆಗಿ ಕಂಪೋಸ್ ಮಾಡ್ತೀನಿ. ನನಗೆ ತುಂಬ ಖುಷಿ ಆಗುತ್ತೆ. ಅಂದರೆ ನಾವು ಮಾಡೋ ಕಂಪೋಸಿಷನ್ಸೇ ಬೇರೆ ಥರನೇ ಕೇಳಿಸ್ತದೆ ನಮಗೇನೆ. ಅಂದರೆ ನಾವು ಅದಕ್ಕೆ ರೆಗ್ಯುಲರ್ ಕನ್ನಡ ಹಾಕಿದರೆ ಒಂದು ಇನ್ನೊಂದು ಹಾಡಾಗ್ಬಿಟ್ಟಿರೋದು. ಬಟ್ ಈ ಸ್ಲ್ಯಾಂಗ್ನ ಇಟ್ಕೊಂಡು ಒಂದು ಮೆಲೋಡಿ ಹಾಡು, ಇನ್ನೊಂದು ಡ್ಯಾನ್ಸ್ ಹಾಡು, ಆ ಮೆಲೋಡಿ ಸಾಂಗ್ ಅಂತ ಬಂದೇ ಇರಲಿಲ್ಲ ಮೋಸ್ಟ್ಲಿ ನಮ್ಮ ಕಡೆ, ಅಂದರೆ ಫಿಲ್ಮ್ ಮೈನ್ ಸ್ಟ್ರೀಮ್ ಫಿಲ್ಮ್ಸಲ್ಲಿ. ಹೀಗೆ ನಂದೊಂದು ಭಯ ಇತ್ತು. ಅಂದರೆ ಬೆಂಗಳೂರಿನಲ್ಲಿ ಪ್ರಚಾರನೇ ನಡೆದಿಲ್ಲ. ಅಂದರೆ ಆಫ್ಟರ್ ರಿಲೀಸ್ ಈಗ ಥಿಯೇಟ್ರಿಗೆ ಹೋಗೋದಾಗಲಿ, ನನ್ನ ಕಡೆ ಆ ಕಡೆ ಹೆಂಗಪ್ಪ ಈಗ ಬೆಂಗಳೂರಲ್ಲಿ ಏನು ಮಾಡ್ತಾರೆ ಒಂದು ಮೂರನ್ನ ಕೇಳ್ತಾನೆ ನಾನು. ಇವರೇ ಹೇಳ್ತಿರೋದು ಒಂದೇ ಉತ್ತರ ಅಂದರೆ, ಇಲ್ಲ ನಾವು ಬೆಂಗಳೂರಿಗೆ ಬೇಡ ಹೋಗೋದು, ನಾವು ಇಲ್ಲಿಂದ ಸೌಂಡ್ ಮಾಡಿ ಅಲ್ಲಿ ರೀಚ್ ಆಗಬೇಕು ಅಂತಲೇ ಅವರ ಇಷ್ಟ. ಅದು ಅವ್ರ ಕಮಿಟ್ಮೆಂಟ್ಗೆ, ಇಡೀ ಟೀಮ್ ಕಮಿಟ್ಮೆಂಟ್ಗೆ ನನ್ನ ಹ್ಯಾಟ್ಸ್ ಆಫ್ ಅದು. ಯಾಕಂದರೆ ಇಲ್ಲಿ ನಾವು ಇಲ್ಲಿ ನಿಂತ್ಕೊಂಡು ಅಲ್ಲೋಗಿ ನಾವು ಕಿರ್ಚ್ಕೊಳ್ಳೋದು ಬೇರೆ, ನಮ್ದು ಜವಾರಿ ಭಾಷೆ ಕನ್ನಡ ಅಂದ್ಕೊಂಡು. ಬಟ್ ಇಲ್ಲಿಂದ ಸೌಂಡ್ ಮಾಡಿ ಅಲ್ಲಿ ತನಕ ರೀಚ್ ಮಾಡ್ತೀನಿ ಅನ್ನೋ ಧೈರ್ಯ ಇದೆಯಲ್ಲ, ಅದು ಅಲ್ಲಿ ಹೋಗಲ್ಲ ಅವರು. ರಿಲೀಸ್ ಆಗಿ 2 ದಿನ ಆಯ್ತು, ಅಲ್ಲಿ ಯಾರು ಪತ್ತನೇ ಇಲ್ಲ. ಅಲ್ಲಿ ಟೀಮ್ ಫುಲ್ ಇಲ್ಲೇ ಇದೀವಿ. ಹಿಂದಿನ ದಿನದಿಂದ 13ನೇ ತಾರೀಕಿಂದ ಇಲ್ಲೇ ಇದೀವಿ ನಾವು. ನಾನು ಹೊರಟು ಬಂದ್ಬಿಟ್ಟಿದ್ದೀನಿ. ನಾನು ಹೇಳೋದು ಹೇಳಿದೆ ಇಲ್ಲಿ ಅಲ್ಲೂ ಸ್ವಲ್ಪ ಮಾಡೋಣ, ಅಲ್ಲೊಂದು ದಿನ ಬನ್ನಿ ಬನ್ನಿ ಅಂತ. ಬಟ್ ಈಗ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಇಲ್ಲೇ ಇರ್ತೀನಿ ನಾವು ಅಂತ. ಸೊ ಅದು ನಿಮ್ಮೆಲ್ಲರ ಕೋಆಪ್ರೇಷನ್ ಬೇಕು ಅದಕ್ಕೆ. ನಮಗೂ ನಿಮ್ಮ ಕಡೆಯಿಂದ ಸ್ವಲ್ಪ ರೀಚ್ ಮಾಡ್ತೀವಿ. ಯಾಕಂದರೆ ಚಲನಚಿತ್ರ ಅನ್ನೋದು ದೊಡ್ಡ ಮೀಡಿಯಾ ಅದು. ಅದ್ರ ಮೂಲಕನೇ ತುಂಬ ಜನ ಇನ್ಫ್ಲುಯೆನ್ಸ್ ಆಗ್ತಾರೆ. ಅದು ನ್ಯೂಸ್ ಪೇಪರ್ ಅದಾಗಿರ್ಬೋದು, ಯಾವ್ದನ್ನ ನಾನು ಓದೋರು ಕಮ್ಮಿ, ನಾವೆಲ್ಲ ಓದ್ತೀವಿ, ಕೆಲವರು ಓದಲ್ಲ. ಬಟ್ ಫಿಲ್ಮ್ ಅನ್ನೋದು ದೊಡ್ಡ ಮೀಡಿಯಾ ಅದು. ನನಗಂತೂ ಜವಾರಿ ಕನ್ನಡ ಮೇಲೆ ತುಂಬ ದೊಡ್ಡ ಪ್ರೀತಿ ಆಗ್ಬಿಟ್ಟಿದೆ ನನಗೆ. ಅಂದರೆ ಕಲಿತಾ ಇದ್ದೀನಿ, ಇನ್ನು ಏನೋ ವರ್ಡ್ಗಳು ಬರ್ತಾ ಇದೆ, ಕಲಿತಾ ಇದ್ದೀನಿ ನಾನು. Thank you so much Ravi Shamanur ಸರ್ಗೆ, ಯೋಗರಾಜ್ ಸರ್ಗೆ, ಅಮೋಲ್, ಆಮೇಲೆ ಪೃಥ್ವಿ ಎಲ್ಲ ನನ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ರು ಈ ಟೀಮಲ್ಲಿ. Thank you so much. ಈ ಫಿಲ್ಮ್ನ ಸಪೋರ್ಟ್ ಮಾಡಿ, ಗೆಲ್ಲಿಸಿ. ಇಲ್ಲಿ ಗೆದ್ದರೆ ಇನ್ನೊಂದಷ್ಟು ಇಲ್ಲಿ ಸೊಗಡಿನ ಭಾಷೆಯ ಚಲನಚಿತ್ರಗಳು ಇನ್ನೂ ದುಡ್ಡು ಹಾಕೋದಕ್ಕೆ ಧೈರ್ಯ ಮಾಡ್ತಾರೆ. ಅದು ಇಂಪಾರ್ಟೆಂಟ್ ಅದು. ಸೊ ಈ ಚಿತ್ರ ಕಮರ್ಷಿಯಲ್ ಆಗು, ಫೈನಾನ್ಷಿಯಲ್ ಆಗು, ಆಮೇಲೆ ಪ್ರೀತಿ, ಒಂದು ಪ್ರೀತಿ ವಿಷಯದಲ್ಲೂ ಗೆಲ್ಲಬೇಕಿದು, ಗೆಲ್ಲಿಸ್ಬೇಕು. Thank you so much.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ರೇಣುಗೋಪಿ. ನಮ್ಮ ಹಸ್ಬೆಂಡ್ ಕೂಡ KSRTC mechanic. ಹಿಂಗೆ ರೀಲ್ಸ್ ಮಾಡ್ಕೋತ ಇದ್ದವ್ರು ನಾವು ಟಿಕ್ ಟಾಕ್ನಾಗ ವೈರಲ್ ಆದ್ವಿ. ಇನ್ಸ್ಟಾಗ್ರಾಮ್ ಬಂತು, ಇನ್ಸ್ಟಾಗ್ರಾಮ್ನ ಸ್ವಲ್ಪ ನಮ್ಮ ವಿಡಿಯೋಸ್ ಎಲ್ಲ ಜನ ನೋಡಕತ್ರ. ಹಂಗೆ ಯೂಟ್ಯೂಬಿಗೆ ಬಂದ್ವಿ. ಯೂಟ್ಯೂಬಿಗೆ ಬಂದ್ಮೇಲೆ ನಮ್ಮ ಅಮೋಲ್ ಸರ್ ನಮ್ಮ ಕರೆದು ಬೆಳ್ಳಿ ಪರದೆ ಮೇಲೆ ಬರುವಂಥ ಅವಕಾಶ ಕೊಟ್ಟಿದ್ದಕ್ಕೆ ಫಸ್ಟ್ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಎಲ್ಲೋ ಇದ್ದವ್ರು ನಾವು ಬೆಳ್ಳಿ ಪರದೆ ಮೇಲೆ ಕರ್ಕೊಂಬಂದು ಕೂರ್ಸೋದು ಅಷ್ಟು ಸುಲಭದ ಕೆಲಸ ಅಲ್ರಿ. ಅಳಿಸೋ ಕೆಲಸ ಎಲ್ಲರೂ ಮಾಡ್ತಾರೆ, ಅದ್ರ ನಗ್ಸೋ ಕೆಲಸ ಐತ್ಲ, ಅದು ಒಬ್ಬ ಹೃದಯವಂತರಿಗೆ ಮಾತ್ರ ಬರೋದಂತ ಅನ್ಕೋತೀನಿ ರೀ. ಯಾಕಂದ್ರೆ ಅಷ್ಟು ನಮ್ಗೆ ಎಲ್ಲರಿಗೂ ಏನೋ ಆ್ಯಕ್ಟಿಂಗ್ ಕ್ಲಾಸಿಗೆ ಹೋದವರೆಲ್ಲ ನಾವು ಏನೋ ಅಲ್ಲ, ಆ್ಯಕ್ಟಿಂಗ್ ಕ್ಲಾಸ್ ಕಲ್ತವ್ರೆಲ್ಲ ಏನೋ ಅಲ್ಲ, ಜಸ್ಟ್ ಹಿಂಗೆ ಟಿಕ್ ಟಾಕ್ ಯೂಟ್ಯೂಬಿಂದ ಕಾಮಿಡಿ ಕಿಲಾಡಿ ನಾ ಹಿಂಗೆ ಈ ಥರ ಹಿಂಗೆ ಇಲ್ಲಿ ಹಿಂಗೆ ಹಿಂಗೆ ಈ ಥರ ಬಂದ ಕಲಾವಿದ್ರು ನಾವು. ನಮ್ಮನ್ನ ತಿದ್ದಿ ಬುದ್ಧಿ ಬುದ್ಧಿವಾದ ಹೇಳಿ ಇದು ಹಿಂಗೆ ಅದು ಹಂಗೆ ಅಂತೇಳಿ ಕ್ಯಾಮ್ರಾ ಫೇಸ್ ಮಾಡೋದಾಗಿರ್ಲಿ ಎಲ್ಲನೂ ನಮ್ಗೆ ಕಲಿಸ್ಕೊಟ್ಟು ನಮ್ಮನ್ನು ಈ ಬೆಳ್ಳಿ ಪರದೆ ಮೇಲೆ ಬರುವಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ ರವಿ ಶಾಮನೂರ್ ಸರ್ಗಾಗಿರ್ಲಿ, ನಮ್ಮ ಅಮೂಲ್ ಸರ್ಗಾಗಲಿ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ನಾವು ಕಡಿಮೆನೇ ರೀ. ಯಾಕಂದ್ರೆ ಮೂವಿ ನಾವು ಯಾವ ಪ್ರೀಮಿಯರ್ ಶೋ ನಾವು ಯಾವುದು ನೋಡಿದ್ದಿಲ್ಲ. ಹೆಂಗೆ ಬರುತ್ತೇನಪ್ಪ ಹೆಂಗೆ ಬರುತ್ತೇನಪ್ಪ ಅನ್ಕೊಂಡಿದ್ವಿ. ನಿನ್ನೆನ ಫಸ್ಟ್ ನಾವು ಎಲ್ಲರೂ ಕಲಾವಿದ್ರು ನೋಡಿದ್ದು. ನಮಗೆ ನಿಜವಾಗ್ಲೂ ನಮ್ಮ ಮೂವಿ ಅಂತೂ ನಮಗೆ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಯಾಕಂದ್ರೆ ಒಬ್ಬೊಬ್ರು ಕಲಾವಿದ್ರು ಅಷ್ಟು ಎಫರ್ಟ್ ಹಾಕಿ ಅಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ. ಹೊರಗಡೆ ಜನ ಹೆಂಗೆ ಹೇಳ್ತಾರಪ್ಪ ಅಂತ ಒಂದು ಭಯ ಇತ್ತು. ಹೊರಗಡೆ ಬಂದ ತಕ್ಷಣ ಏ ಇವರು ಇವರು ನಮ್ಗೆ ಗೊತ್ತು ಹಿಡಿದು ನಮ್ಮ ಜೊತೆ ಸೆಲ್ಫಿ ತಕ್ಕೊಳ್ಳೋದಾಗಿರ್ಲಿ, ನಮ್ಮ ಜೊತೆ ಆ್ಯಕ್ಟಿಂಗ್ ಸೂಪರು, ನೈಸ್ ಆ್ಯಕ್ಟಿಂಗ್, ರಿಯಲ್ ಆ್ಯಕ್ಟಿಂಗ್ ಈ ಥರ ಎಲ್ಲರೂ ಹೇಳಿದಾಗ ನಂಗೆ ನಿಜವಾಗ್ಲೂ ಯಪ್ಪ ನಮ್ಗೆ ಇಷ್ಟೊಂದು ಹೊರಗಡೆ ರೆಸ್ಪಾನ್ಸ್ ಬರ್ತದೆ ನಾವು ಅನ್ಕೊಂಡೇ ಇರಲಿಲ್ಲ. ಫಸ್ಟ್ ಶೋ ಆಗಿರ್ಲಿ, ಸೆಕೆಂಡ್ ಶೋ ಫುಲ್ ಎಲ್ಲ ಫುಲ್ ಹೌಸ್ಫುಲ್ ಆಗ್ಬಿಟ್ಟಿತ್ತು ಶೋಸು. ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬರ್ತಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ರೀ. ಕಷ್ಟಪಟ್ಟಿದ್ದಕ್ಕೆ ಒಂದು ಪ್ರತಿಫಲ ಸಿಕ್ಕಂತ ಗೊತ್ತಿತ್ತು, ಆದ್ರೆ ಹೆಚ್ಚಿಗೆ ಪ್ರತಿಫಲ ಸಿಕ್ಕೈತೆ ನಮ್ಗೆ. ಎಲ್ಲರಿಗೂ ಭಾಳ ಕಷ್ಟಪಟ್ಟು ಮೂವಿ ಮಾಡೀವ್ರಿ. ನಿಮ್ಮ ಉತ್ತರ ಕನ್ನಡ ಕಲಾವಿದ್ರು ಬೆಳೆಸ್ಬೇಕು ಅಂತ ಎಲ್ಲರೂ ಅಂತಾರೆ ಕರೆ. ಈ ಮೂವಿ ನೋಡಿದ್ರ ಇನ್ನೂ ಹೆಚ್ಚು ಹೆಚ್ಚು ಮೂವೀಸ್ ನಾವು ನಮ್ಗೆ ಹತ್ರ ಕೊಡಕ್ಕೆ ಸಾಧ್ಯ ಆಗ್ಬೇಕಂದ್ರೆ ನಮ್ಮ ಮೂವಿ ಒಂದು ಚೆನ್ನಾಗಿ ಬಂದ್ರೆ ನಾವು ಮತ್ತೆ ಇನ್ನೂ ಹೆಚ್ಚು ಮೂವೀಸ್ನ ಇದೇ ಥರ ಎಲ್ಲ ಕಲಾವಿದ್ರು ನಮ್ಮ ಉತ್ತರ ಕನ್ನಡ ಕಲಾವಿದ್ರು ಕೊಡ್ತಾರೆ. ಸೊ ದಯವಿಟ್ಟು ನಮ್ಮ ಉಡಾಳ ಮೂವಿಗೆ ಈಗ ಎಷ್ಟು ಸಪೋರ್ಟ್ ಮಾಡಿದ್ರೆ ಇನ್ನೂ ಸಪೋರ್ಟ್ ಮಾಡಿ, ಎಲ್ಲಾರನ್ನೂ ನಿಮ್ಮ ಮನ್ಯಾಗಿರೋ ಎಲ್ಲಾರನ್ನೂ ಕರ್ಕೊಂಡು ಹೋಗಿ ನಮ್ಮ ಮೂವಿಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ.
ನಾನು ಮೊದಲನೇದಾಗಿ ನನ್ನ ಹೆಸರು ಹರೀಶ್ ಅಂತೇಳಿ, ವೃತ್ತಿ ರಂಗಭೂಮಿ ನಟ ಹಾಗೂ ಕಾಮಿಡಿ ಕಿಲಾಡಿ ಸೀಸನ್ 4 ವಿನ್ನರ್ ರೀ. ಅಲ್ಲಿ ಕಾಮಿಡಿ ಕಿಲಾಡಿ ಒಳಗೆ ಪಾತ್ರ ಮಾಡ್ಬೇಕಾದ್ರೆ ಅಲ್ಲಿ ನೋಡ್ಬೇಕಾದ್ರೆ ಯೋಗರಾಜ್ ಭಟ್ರು ಸರ್, ಅಮುಲ್ ಸರ್ ಎಲ್ಲ ನೋಡಿ ಹಿಂಗೊಂದು ಪಿಕ್ಚರ್ ಐತಿ, ಇದ್ರೊಳಗೆ ನೀವು ಒಂದು ಕ್ಯಾರೆಕ್ಟರ್ ಐತಿ ಮಾಡ್ಬೇಕು ಅಂತಂದ್ರು. ನಾ ಯಾವುದೋ ಕಾಮಿಡಿ ಐತಿ ಅಂತೇಳಿ ನಾನು ಹ್ಞೂ ಅಂತಂದೆ. ಆಮೇಲೆ ಬಂದ್ಮ್ಯಾಗ ಹೇಳಿದ್ರು ನೀವು ವಿಲನ್ ಅಂತೇಳಿ. ಸ್ವಲ್ಪ ಗಡ ಗಡ ನಡಗಿದ್ವಿ ನಾವು ಅವಾಗ. ಯಾಕಂದ್ರೆ ಕಾಯಂ ನಾವು ಬಂದ್ರೆ ನಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂತಂದ್ರೆ ಮೊದಲಿಂದ ಕಾಮಿಡಿ ಆ್ಯಕ್ಟರ್ ಅಂತೇಳಿ ಒಂದು ಫಿಕ್ಸ್ ಆಗಿವಿ. ವಿಲನ್ ಹೆಂಗೆ ಸರ್, ವಿಲನ್ ಅಂದ್ರೆ ಆ ಥರ ವಿಲನ್ ಅಲ್ಪ, ಇದೊಂದು ಕ್ಯಾರೆಕ್ಟರ್ ನಿನ್ನ ಒಂದು ಲೈಫೇ ಚೇಂಜ್ ಮಾಡುತ್ತೆ ಈ ಪಾತ್ರ ಅಂತಂದರು. ಮಾಡಿದೆ ರೀ. ಪ್ರತಿ ನಾವು ಇಷ್ಟು ದಿವಸ ಎಲ್ಲ ಕಡೆ ಪ್ರಚಾರ ಅಂತೂ ಹೋಗಿರ್ತೀವಿ, ಅನೌನ್ಸ್ ಹೋಗಿರ್ತೀವಿ. ನಮ್ಮ ಕೂಸು ನಮಗೆ ಚಂದ ಅಂತ ಹೇಳ್ತಾರೆ ಎಲ್ಲರೂ. ನಾವೆಲ್ಲರ ಮುಂದೆ ಚಂದ ಐತಿ ಚಂದ ಐತಿ ಅಂತ ಹೇಳ್ಕೊಂತನೇ ಬಂದಿದ್ವಿ. ಆದ್ರೆ ನಿನ್ನೊಂದು ಇದಿತ್ತು ನಮಗೆ, ಪ್ರೇಕ್ಷಕರು ನೋಡಿ ಹೊರಗೆ ಬಂದಾಗ ಅವ್ರು ಚಂದ ಐತೆ ಅಂದಾಗ ನಮಗೆ ಸಮಾಧಾನ ಆಗುತ್ತೆ. ಆ ಪ್ರೇಕ್ಷಕ ಪ್ರಭುಗಳೇನು ಹೊರಗೆ ಬಂದು ಎಲ್ಲರೂ ಕ್ಯಾಕಿ ಹೊಡ್ಕೊಂತ ಉತ್ತರ ಕರ್ನಾಟಕದ ಪಿಕ್ಚರ್ ಜಬರ್ದಸ್ತ್ ಬಂದೈತಿ ಹಂಗೆ ಹಿಂಗೆ ಅಂದಾಗ ಅವಾಗ ನಮಗೆ ಸ್ವಲ್ಪ ನಾವು ಪ್ರಚಾರ ಮಾಡಿದ್ದಕ್ಕೂ ನಮಗೆ ಸ್ವಲ್ಪ ಸಮಾಧಾನ ಆಯ್ತು. ಆ ಜವಾಬ್ದಾರಿ ಏನೋ ದೊಡ್ಡದಿತ್ತು, ನಾವು ಚೆನ್ನಾಗಿ ಮಾಡ್ಬೇಕನ್ನೋದು, ಅದನ್ನ ಮಾಡಿದ್ವಿ ಅನ್ನೋ ಸಮಾಧಾನ ಆಯ್ತು ನಿನ್ನೆ ನಮ್ಗೆ. ಆಮೇಲೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಲಾವಿದರನ್ನ ಅಂದ್ರೆ ಈ ಭಾಷೆ ನಮ್ಮ ಸೊಗಡು ಬರ್ಬೇಕು ಅಂತೇಳಿ ಸರ್ ಇಲ್ಲಿ ಕಲಾವಿದರನ್ನ ಹಾಕೊಂಡ ಮಾಡ್ಯಾರ ಅಂತ, ಆ ಕಡೆ ಬೇಡ ಈ ಕಡೆ ಕಲಾವಿದರನ್ನ ಹಾಕೊಂಡ ಅಂದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತಂತ ನಮ್ಮ ಭಾಷೆದು. ಅದ್ರ ಸಂಬಂಧ ಎಲ್ಲರೂ ಉತ್ತರ ಕರ್ನಾಟಕದವರು ಸೇರ್ ಮಾಡೀವಿ. ಆಮೇಲೆ ಹಾಡುಗಳು ಈಗ ಒಂದು ನಾಲ್ಕೈದು ಹಾಡುಗಳು ಹಿಟ್ಟಾಗ್ಯಾವ ನಮ್ಮ. ಹೊಡಿ ಶಾವಿಗ್ಯಾಗ ಮಜ್ಜಿಗೆ, ಆಮೇಲೆ ಕಾಳಜಿ ನಕ್ಕೋಕರು, ಆಮೇಲೆ ಅವನ್ನ ಹಾಡ್ದವ್ರು ಅಷ್ಟು ಜಾನಪದ ಕಲಾವಿದರು, ಅವರು ಉತ್ತರ ಕರ್ನಾಟಕದವ್ರೆ. ಒಂದು ಏನು ಹೇಳ್ಬೇಕಂದ್ರೆ ಅಮುಲ್ ಸರ್ ಏನೋ ಒಂದು ಪ್ರತಿಜ್ಞೆ ಮಾಡ್ದಂಗೆ ಕಾಣ್ತಾರ, ಉತ್ತರ ಕರ್ನಾಟಕದ ಕಲಾವಿದರನ್ನ ಬೆಳೆಸ್ಬೇಕಂತೇಳಿ. ಎಲ್ಲರೂ ಅಂತಾರ ನಮ್ಮ ಕಡೆ ಪಿಕ್ಚರ್ ಬರೋವಲ್ರು, ನಮ್ಮ ಕಡೆ ಪಿಕ್ಚರ್ ಬರೋವಲ್ರು, ಉತ್ತರ ಕರ್ನಾಟಕದವ್ರು ಯಾರು ಮಾಡವಲ್ರು ಅಂತಂದು. ಉತ್ತರ ಕರ್ನಾಟಕದವ್ರು ಮಾಡಿದಾಗ ಒಂದು ಸಪೋರ್ಟ್ ಕೊಟ್ರೆ ಹಿಂಗೆ ಇನ್ನೂ ಒಂದು 10 ಟೀಮ್ ಹುಡ್ತಾವ, ಇನ್ನೂ ಬೇಕಾದಷ್ಟು ಪಿಕ್ಚರ್ಗಳು ಬರ್ತಾವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಹೊಸ ಕಲಾವಿದರು ಹೊಸ ಪ್ರಯತ್ನ ಮಾಡೀವಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತೀನಿ.
ಗೋಲ್ ಗುಂಬಜ್ನಾಗ ಮಾಡೀವಿ, ಇಬ್ರಾಹಿಂ ರೋಜಾ, ಇಲ್ಲಿ ಗಾಂಧಿ ಚೌಕ್ನಾಗ ಮಾಡೀವಿ, ಆಮೇಲೆ ತಾಜ್ ಬಾವಡಿನಾಗ ಮಾಡೀವಿ, ಆಮೇಲೆ ಬಸ್ ಸ್ಟ್ಯಾಂಡ್ ಹತ್ರ ಮಾಡೀವಿ, ಶಾಸ್ತ್ರಿ ಮಾರ್ಕೆಟ್ ಮಾಡೀವಿ.
ನೋಡಿ ನೋಡಿ ಎಲ್ಲ ಸುತ್ತಬಿಡ್ತೀವಿ ಸರ್.
ನೀವು ಈ ಜಾಗ ಹೇಳ್ರಿ ಬಿಜಾಪುರದಲ್ಲಿ ಎಲ್ಲ ಕಡೆ ಶೂಟ್ ಮಾಡೀರಿ. ಸಿನಿಮಾ ನೀವು ನೋಡಿದ್ರೆ ಒಂದೊಂದು ಇದು ಏ ಹುಬ್ಳಿ ಬುರ್ಜ್ ಬಂತು, ಏ ಏ ಇಲ್ಲಿ ಕೋರ್ಟ್ ಅಂತ ಮಾಡ್ಯಾರ, ಇಲ್ಲಿ ಮಾಡ್ಯಾರ, ಅಲ್ಲಿ ಮಾಡ್ಯಾರ ಅಂತ ಎಲ್ಲ ಬಹಳ ಖುಷಿ ಆಗುತ್ತೆ.
ಒಂದ್ ಏನ್ ಹೇಳ್ಬೋದು ಅಂತಂದ್ರೆ ನಮ್ಮ ಮನೆಗೂ ಬಂದು ಹೋಗಿರಂದ್ ಬಿಡ್ತೀರಿ ನೀವು, ನಾವೆಲ್ಲರ್ದಾಗ ಇವ್ರು ಯಾವಾಗ ಶೂಟ್ ಮಾಡ್ಕೊಂಡು ಹೋದ್ರ ಅಂತೇಳಿ. ಹಂಗಾಗಿ ಇಡೀ ಸಂಧಿ ಸಂಧಿ ಒಳಗೆ ಸಹಿತ ಅಡ್ಡಾಡ್ಬಿಟ್ಟಿವಿ ನಾವು.
ಆಗಳೆ ಹೌದು, ಆಗಳೆ ಸರ್ ಒಬ್ರು ಹೇಳಿದ್ರು ನಿಮ್ ಶೂಟಿಂಗ್ ಆಗಿತ್ರಿ ನಮ್ಮ ಮನ್ಯಾಗ ಅಂತ.
ಅಡ್ಡಾಡ್ಬಿಟ್ಟಿದ್ರು.
ಸೊ ಹಂಗ ಅದಕ್ಕೆ ಇನ್ನೊಂದು ಮೇಜರ್ ಹೇಳ್ಬೇಕು ಸರ್, ಅಂದ್ರೆ ಏನಂದ್ರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರಿಗಂತೂ ಒಂದು ದೊಡ್ಡ thank you. Plus police department ಅವರು ನಮ್ಗೆ ಎಷ್ಟು ಸಹಕಾರ ಕೊಟ್ಟಾರ ಅಂದ್ರೆ, ಬಿಜಾಪುರ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಒಬ್ಬೊಬ್ರು ಪ್ರತಿಯೊಬ್ಬರು ಎಲ್ಲ ಡಿಪಾರ್ಟ್ಮೆಂಟ್ ಅವರು ನಮ್ಮ ಶೂಟಿಂಗಿಗೆ ಎಲ್ಲೂ ತೊಂದರೆ ಆಗದಿರಂಗೆ ಏನೂ ಮಾಡ್ದಿರಂಗೆ ಭಾಳ ಸಪೋರ್ಟ್ ಮಾಡ್ಯಾರ. ಸೊ ಅವ್ರಿಗೊಂದು ದೊಡ್ಡ thank you. And Bijapur ಮಂದಿಗೆ, ಯಾಕಂದ್ರೆ ನಾವು ಎಲ್ಲೇ ಶೂಟ್ ಮಾಡಿದ್ರು ಅದೊಂದು ಖುಷಿಯಿಂದ ಬಂದು ಅವರು ಸಿನಿಮಾ ಅದು ಶೂಟಿಂಗ್ ನೋಡ್ತಿದ್ರು ಅಥವಾ ಅದಕ್ಕೆ ಸಹಕರಿಸ್ತಿದ್ರು.
ಮಂದಿ.
ಸೊ ಅದಕ್ಕೊಂದು ದೊಡ್ಡ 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 thank you Bijapur ಮಂದಿಗೆ. ಆ್ಯಂಡ್ ಈಗ ಈ ಸಿನಿಮಾ ಈಗ ರಿಲೀಸ್ ಆಗಿ ಉತ್ತರ ಕರ್ನಾಟಕದ ಬಹಳಷ್ಟು ಕಡೆ ಆ್ಯಂಡ್ ಬೆಂಗಳೂರಿನಾಗು ನನಗೆ ಸರ್ ಹೇಳ್ದಂಗೆ ನಾವು ಆದಷ್ಟು ಇಲ್ಲಿ ಇಲ್ಲಿ ಜಾಸ್ತಿ ಪ್ರಚಾರ ಮಾಡಿ ಇಲ್ಲಿ ನಮ್ಮ ಮಂದಿಗೆ ಈಗ ನಮ್ಮ ಮನೆಗೆ ಹೋಗೋಣ ರೊಟ್ಟಿ ಶೇಂಗಾ ಚಟ್ನಿ ಎಲ್ಲ ಸಿಗೋಣ ಒಂದು ಖುಷಿ ಆಕತ್ ಗೊತ್ತ ತಿನ್ನೋಣ. ಅದು ಇಲ್ಲಿವರೆಗೆ ನಮ್ಮ ಈ ಸಿನಿಮಾ ನೋಡಿದಾಗ ಅದು ಸಿಗ್ಲಿ ಅನ್ನೋ ಒಂದು ಕಾರಣಕ್ಕೆ ಆದಷ್ಟು ಇಲ್ಲಿ ಜಾಸ್ತಿ ಇದು ಮಾಡತ್ತೀವಿ. ಬಟ್ ಹಾಗೆ ಬೆಂಗಳೂರಿನಾಗ ಈಗ ಅಲ್ಲಿ ಒಂದಿಷ್ಟು ಶೋಸ್ ಎಲ್ಲ ಹೌಸ್ಫುಲ್ ಆಗತ್ತವ್ರಿ. ಸೊ ಅದೊಂದು ಒಂದು ಇಲ್ಲಿದು ಮಾತುಗಳು ಅಲ್ಲಿ ಕೇಳಿ ಅಲ್ಲೇನೋ ಏ ಭಾರಿ ಐತಂತ ಉಡಾಳ ಹಂಗೆ ಹಿಂಗೆ ಅಂತ ಹೇಳಿ ಒಂದಿಷ್ಟು ಮಂದಿ ಎಲ್ಲ ಅಲ್ಲಿ ಹೋಗಿ ಹೌಸ್ಫುಲ್ಸ್ ನಡೀತು. ಇವತ್ತು ಇನ್ನೊಂದು ಶೋಸ್ ಆ್ಯಡ್ ಆಗ್ಯಾವ ಬೆಂಗಳೂರಿನಾಗ. ಸೊ ಅದು ಭಾಳ ಖುಷಿ ಐತಿ. ಸೊ ಹಿಂಗೆ ಬೆಳಿಲಿ. ಒಂದು ಸ್ಕ್ರಿಪ್ಟ್ ಬರ್ಯಾಕಿಂದ ಶುರು ಮಾಡಿ ಇದು ಆಗೋವರೆಗೂ 1.5 ವರ್ಷದೊಳಗೆ ಆಗೈತ್ರಿ ಸರ್. ಶೂಟಿಂಗ್ ಒಂದು 40-45 ಡೇಸ್ ಮಾಡೀವಿ ಸರ್ ಅದನ್ನು. ಅದು ಮೇಜರ್ ಇಲ್ಲೇ Bijapur shooting ಮಾಡೀವಿ ಪೂರ.
Bijapur
ಸೊ ಇಷ್ಟ ಆಗೈತಿ ಸರ್. ಮತ್ತೇನಾದ್ರು ನಿಮ್ಗೆ ಕೇಳೋದಿತ್ತು ಸರ್?
ಒಟ್ಟು ಇಲ್ಲಿ ಬಿಜಾಪುರದಲ್ಲಿ ಯಾವ್ಯಾವ ಟಾಕೀಸಲ್ಲಿ ಇದೆ?
ಇಲ್ಲಿ
ಡ್ರೀಮ್ ಲ್ಯಾಂಡ್.
Dreamland theatre
Dreamland ಥಿಯೇಟರ್ನಾಗ ಐತ್ರಿ.
ಒಟ್ಟು ಟೋಟಲ್ ಸ್ಟೇಟಲ್ಲಿ ಎಷ್ಟು?
ಸ್ಟೇಟ್ನಾಗ 60+ ಥಿಯೇಟರ್ಸ್ ರೀ, ಅಂದ್ರೆ ಥಿಯೇಟರ್ ಸಿಂಗಲ್ ಸ್ಕ್ರೀನ್ಸ್ ರೀ.
plus multiplex.
ಅದು ಬಿಟ್ಟು Multiplex ಎಲ್ಲೆಲ್ಲ ಅದಾವ, ಆಲ್ಮೋಸ್ಟ್ ಎಲ್ಲ ಕಡೆ ಮಲ್ಟಿಪ್ಲೆಕ್ಸ್ ಮಾಡಿ ಹಂಗೆ ಸರ್.
ಇದ್ರ ಹಿಂದೆ ಎಲ್ಲರೂ ನಿಂತ್ಕೊಳ್ಳಿ, ಒಂದು ಫೋಟೋ ತಗೊಳ್ತೀವಿ.
ನಮಸ್ಕಾರ ರೀ. ನಮ್ಮ ಭಾಗದ ಒಂದು ಸಿನಿಮಾ ಉಡಾಳ್ ಸಿನಿಮಾ. ದಯವಿಟ್ಟು ಎಲ್ಲರೂ ನೋಡ್ರಿ ಸಿನಿಮಾ. ಈಗ ನೋಡ್ರಿ, ಕರ್ನಾಟಕದಾಗ ಎಲ್ಲಾ ಭಾಗದಾಗ ಎಲ್ಲಾ ಊರಿಂದ ಒಂದೊಂದು ಶೈಲಿಯ ಸಿನಿಮಾಗಳು ಬರ್ತಿರ್ತಾವ. ಸಾಕಷ್ಟು ಸಿನಿಮಾದಾಗ ನಮ್ಮ ಭಾಗದ ಕಲಾವಿದರು ಅಲ್ಲಿ ಒಂದು ಪಾತ್ರ ಇಲ್ಲೊಂದು ಪಾತ್ರ ಮಾಡ್ತಿದ್ರು. ನಮ್ಮ ಪೂರ್ತಿ ನಮ್ಮ ಭಾಗದ ಸಿನಿಮಾಗಳು ಬರುವಂತದ್ದು ಬಹಳ ಅಪರೂಪ ಇತ್ತು. ಮತ್ತು ನಮ್ಮ ಭಾಗದ ಒಂದು ಪೂರಾ ಇಲ್ಲಿ ಒಂದು ತೋರಿಸುವಂತದ್ದು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಊರಿಂದ ಇಲ್ಲಿ ಒಂದು ಸೊಗಡು ತೋರಿಸುವಂತದ್ದು, ಇಲ್ಲಿ ಒಂದು ಜಾಗ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಯಾರ. ನನಗೆ ವೈಯಕ್ತಿಕ ಬಹಳ ಖುಷಿ ಆಯ್ತು. ಬರ್ಬೇಕ್ರಿ, ನಮ್ಮ ಭಾಗದಿಂದ ಸಿನಿಮಾಗಳು ಬರ್ಬೇಕು. ಸಾಕಷ್ಟು ಒಳ್ಳೆ ಒಳ್ಳೆ ಕಲಾವಿದರು ಅದಾರ, ಟೆಕ್ನಿಷಿಯನ್ ಅದಾವ. ಅವರೆಲ್ಲ ಬರ್ಬೇಕಂದ್ರೆ ಈ ತರದ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದಾಗ ಖಂಡಿತ ಇನ್ನು ಬೇರೆ ಬೇರೆ ಕಲಾವಿದರ ಆಗಿರ್ಬೋದು, ಬೇರೆ ಬೇರೆ ನಿರ್ದೇಶಕರು ನಮ್ಮ ಭಾಗದವರಿಗೆ ಅದು ಬಹಳ ದೊಡ್ಡ ಸಪೋರ್ಟ್ ಸಿಗ್ತೈತಿ. ದಯವಿಟ್ಟು ಎಲ್ಲರೂ ಈ ಸಿನಿಮಾಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ನಾನು ಕೇಳ್ಕೊತೇನ್ರಿ. ಈಗ ಇಡೀ ಟೀಮಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಅಷ್ಟು ಹೇಳಕ್ ಇಷ್ಟಪಡ್ತೇನೆ.
ಇನ್ನೊಂದಿಷ್ಟು ಒಂದ್ ಎರಡು ಮೂರು ಹೇಳೋದಂತಿತ್ರಿ ನನಗೆ. ನಾ ಬಿಜಾಪುರದವಾಗಿ ಇಲ್ಲಿ ಹುಟ್ಟು ಎಲ್ಲ ಇದು ಆದಾಗಿಂದ ನಮ್ಮ ಬಿಜಾಪುರ್ನಾಗ ಇಷ್ಟಕೊಂಡು ಎಲ್ಲ ಅಂದ್ರೆ ಚಂದ ಚಂದ ಜಾಗ ಅದಾವ ಎಲ್ಲ. ಒಂದ್ ಯಾವ್ದೋ ಒಂದು ಸಿನಿಮಾಗಳನ್ನ ಒಂದು ಹಾಡಿಗ ಅಥವಾ ಯಾವ್ದೋ ಒಂದು ಸಣ್ಣ ಸಣ್ಣ ಸನ್ನಿವೇಶಕ್ಕೆ ಬಳಸ್ತಿದ್ರು. ಬಟ್ ಒಂದು ಇಷ್ಟು ಇಷ್ಟು ಚಂದ ಊರನ್ನ ಇನ್ನ ಹೆಂಗೆ ಚಂದ ತೋರಿಸ್ಬೋದು, ನನ್ನ ಕಡೆಯಿಂದ ನಾನೊಂದು ಪ್ರಯತ್ನ ಮಾಡಿ ಈ ಸಿನಿಮಾನಾಗ ಆದಷ್ಟು ತೋರ್ಸೀನ್ರಿ. ನೋಡಿದವರೆಲ್ಲ ಭಾಳ ಖುಷಿ ಆಗೈತಿ. ಟೂರಿಸಮ್ ಲೆಕ್ಕದಾಗ ಏನಾರ ಈ ಸಿನಿಮಾ ಸ್ವಲ್ಪ ಏನಾರ ಚಲೋ ಆದ್ರೆ ಟೂರಿಸಮ್ ಲೆಕ್ಕದಾಗ ಇನ್ನ ಬೆಳಿಲಿ ನಮ್ಮ ಬಿಜಾಪುರ ಅಂತ ಒಂದು ಖುಷಿ, ಅಂದ್ರೆ ಒಂದು ಆಸೆ ಐತ್ರಿ ನಂದು, ಹಂಗೇನಾರ ಆಗ್ಲಿ ಅಂತ. ಅದೊಂದು ಪ್ಲಸ್ ಸಿನಿಮಾ ಅದೇ ಇವ್ರು ಹೇಳ್ದಂಗೆ ಈಗ ಬೇರೆ ಅಲ್ಲಿ ಇಲ್ಲಿ ಒಂದಿಷ್ಟೆಲ್ಲ ಸಿನಿಮಾ ಬರ್ತಿರ್ತಿತ್ತು, ಬಟ್ ಉತ್ತರ ಕರ್ನಾಟಕದ್ದೇ ಒಂದು ಸಿನಿಮಾ ಬಂದಾಗ ಮಂದಿ ಅದನ್ನ ನಮ್ಮ ಮಂದಿ ಎಲ್ಲ ಸೇರಿ ಅದನ್ನ ಇಷ್ಟಪಟ್ಟು ನೋಡಿದಾಗ ಇನ್ನೊಂದಿಷ್ಟು ಎಲ್ಲರೂ ಹೇಳಿದ್ದು ಒಂದೇ ರೀ, ನಮ್ಮ ಕಡೆಯಿಂದ ಇದೊಂದು ಪ್ರಯತ್ನ, ಇದೊಂದು ಶುರುವಾತ್ ಆಗೈತಿ. ಮೊದಲೆಲ್ಲ ಆಗ್ಯಾವ, ನಮ್ದು ಇನ್ನೊಂದು ನಮ್ಮ ಅದ್ರಾಗ ಒಂದು ಸೇರ್ಕೋತೈತಿ ನಮ್ಮ ಪ್ರಯತ್ನ. ಹಿಂಗೆ ಇದನ್ನ ಗೆಲ್ಸಿದಾಗ ಇನ್ನೊಂದಿಷ್ಟು ಸಿನಿಮಾಗಳು ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ಒಂದು ದೊಡ್ಡ ಲೆವೆಲ್ನಾಗ ಒಂದು ಇಂಡಸ್ಟ್ರಿ ಶುರು ಆಗಲಿ ಅಂತ ಒಂದು ಆಸೆ ಐತಿ. ಸೊ ಅದೊಂದು ಈ ಸಿನಿಮಾಯಿಂದ ಏನಾರ ಆದ್ರೆ ಅದು ಆಗಲಿ ಅಂತ ಒಂದು ಕೇಳ್ಕೊತೀನಿ.
ಇನ್ನೊಂದು ವಿಷಯ ಆ್ಯಡ್ ಮಾಡ್ತೀನಿ.
ನಾನು ವೀರೇಶ್ PM ಅಂತ. ಈ ಸಿನಿಮಾಗೆ ಕೋ ರೈಟ್ರಾಗಿ ಕೆಲಸ ಮಾಡಿದ್ದೀನಿ. ನಂದು ಅಮೂಲ್ ಅವ್ರದ್ದು ಪರಿಚಯ ಯೋಗರಾಜ್ ಸರ್ ತಂಡದಲ್ಲಿ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ವಿ. ಸೊ ಅಲ್ಲಿಂದ ಪರಿಚಯ. ಸೊ ಅಮೂಲ್ ಕತೆ ಮಾಡಿಕೊಂಡು ನಾವು ಒಟ್ಟಿಗೆ ಸೇರಿದಾಗ ಕತೆ ಆದಮೇಲೆ ಇದು ಬಿಜಾಪುರ ಕನ್ವರ್ಟ್ ಮಾಡೋದ ಹೇಗೆ ಅಂತ ಆಗಿದ್ದ ಕತೆ ಅಲ್ಲ. ಆಲ್ರೆಡಿ ಅವ್ರು ಮುಂಚೆನೇ ಬಿಜಾಪುರದಲ್ಲೇ ನಡೆಯುವಂಥ ಕತೆ. ಅಲ್ಲೊಂದು ಟೂರಿಸ್ಟ್ ಗೈಡ್ ಮಾಡ್ತಾನೆ ಪೃಥ್ವಿ ಆ ಕ್ಯಾರೆಕ್ಟ್ರಲ್ಲಿ ಅಂತೇಳಿ ಮಾಡಿದಾಗ ಸ್ಟಾರ್ಟ್ ಮಾಡಿದ ಕತೆ. ಸೊ ಉಡಾಳ ಅಂದ ತಕ್ಷಣ ತುಂಟತನ ಇದೆ. ಸೊ ಅದ್ರ ತುಂಟತನ ಇರೋ ಪ್ರತಿಯೊಬ್ಬರು ಉಡಾಳಲ್ಲೂ ಒಂದು ಸಂಬಂಧಗಳ ಬೆಲೆ ಗೊತ್ತಿರುತ್ತೆ. ಒಂದು ನಗು ಬಂದಾಗ ನಗ್ತಾನೆ, ಅಳು ಬಂದರೆ ಅಳ್ತಾನೆ. ಸೊ ಆ ಸಂಬಂಧಗಳ ಬೆಲೆಗಳು ಕೂಡ ಈ ಸಿನಿಮಾದಲ್ಲಿದೆ. ಎಷ್ಟೋ
ನಿರ್ದೇಶಕರಾಗಲಿ ಆರ್ಟಿಸ್ಟ್ ಆಗಲಿ ಅಲ್ಲಿ ಕಮ್ಮಿ ಏನಿಲ್ಲ, ತುಂಬ ಅಮೋಲ್ ಥರದವರು ಒಂದು 20 ಜನ ಇದ್ದಾರೆ. ಬಟ್ ಏನಂದ್ರೆ ಅವರು ಅಲ್ಲಿ ಕನ್ನಡಕ್ಕೆ ಅಡ್ಜಸ್ಟ್ ಮಾಡಿಕೊಂಡು, ಯಾಕಂದ್ರೆ ಮೈನ್ ಸ್ಟ್ರೀಮ್ ಫಿಲ್ಮ್ಸ್ ಆಗದೆ ಆ ಸೊಗಡಿನಲ್ಲಿ ಅಲ್ಲಿ ಅವ್ರಿಗೆ ಅಡ್ಜಸ್ಟ್ ಹಾಕೊಂಡು ಅಲ್ಲಿ ಸ್ಲ್ಯಾಂಗ್ನ ಕಲಿತು ಅಡ್ಜಸ್ಟ್ ಮಾಡ್ಕೊಂಡು ಏನೋ ಕೆಲಸ ಮಾಡ್ಕೊಂಡಿದ್ದಾರೆ. ಬಟ್ ಇವು ಅಮೋಲ್ ಮಾಡೋ ಧೈರ್ಯದಿಂದ ಅವರು ಒಂದಷ್ಟು ಜನ ಇನ್ವೆಸ್ಟರ್ಸ್ ಬಂದರೆ, ಪ್ರೊಡ್ಯೂಸರ್ ನಾವು ಉತ್ತರ ಕನ್ನಡದ ಮೈನ್ ಫಿಲ್ಮ್ಸ್ ಮಾಡ್ತೀವಿ ಅಂತ ಬಂದರೆ ಆ 20 ಜನ ಎದುರ್ತಾರೆ. ಅವ್ರ ಸ್ಲ್ಯಾಂಗ್ ಎಲ್ಲ ಅವ್ರಿಗೆ ಅಷ್ಟು ಕಂಫರ್ಟಬಲ್ ಆಗಿ ನಮ್ಮ ಸೊಗಡು ಅಂತ ಮಾಡೋದೇ ಬೇರೆ, ಬೇರೆ ಕಡೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು ಬೇರೆ. ಸೊ ಅಮೋಲ್ ಸ್ಟಾರ್ಟ್ ಮಾಡಿದ್ದಾರೆ, ಇದನ್ನ ಹೆಲ್ಪ್ ಮಾಡಿ ಬೆಳೆಸಿ ನಿಮ್ಮ ಕಡೆನೇ ಇನ್ನೊಂದು 100 ಜನ ಪ್ರತಿಭೆಗಳು ಬೆಳೆಯೋದು ಮಾಡಿ.
ಆಲ್ the best ಅಂತ ಹೇಳ್ರಲ್ಲ.
All the best ನೀವೆಲ್ಲ ಹೇಳ್ಬೇಕು.
ಹಾಂ, ಫೇಮಸ್ ಡೈಲಾಗ್ ಹೇಳ್ರಿ ಒಂದು ಯಾವ್ದ್ರ. ಹಾಂ.
ಸದ್ಯಕ್ಕೆ ಪಿಕ್ಚರ್ ಬರ್ರಿ.
ಇಲ್ಲ ಇಲ್ಲ, ಪಿಕ್ಚರ್ ಡೈಲಾಗ್ ಸರ್. ಹೀರೋಯಿನ್ ನನಗೆ ಕೇಳ್ತಾರ್ರಿ, ನಾ ಯಾವಾಗ್ಲೂ ನಿನಗೆ ಲೇ ಲೇ ಅಂತ ಅಷ್ಟು ಕರಿತೀನಿ, ನೀ ಯಾಕೆ ನನಗೆ ರೀ ರೀ ಅಂತ ಅಷ್ಟು ಗೌರವ ಕೊಟ್ಟು ಕರಿತಿ ಅಂತ. ಅವಾಗ ನಾ ಹೇಳ್ತೀನಿ, ಯಾವ ಗಂಡಸ ಹೆಣ್ಣು ಮಕ್ಳಿಗೆ ಗೌರವ ಕೊಡ್ತಾನ ಅವಾಗ ಅವ್ನ ಬೆಲೆ ಜಾಸ್ತಿ ಆಕತಿ ಅಂತ. ಸೊ ಇಡೀ ಪಿಕ್ಚರ್ ಸಾರಾಂಶ ಬರೀ ನಾವು ಮಜಾ ಕಾಮಿಡಿ ಅಷ್ಟೇ ಅಲ್ರಿ, ಅದ್ರ ಒಂದಿಷ್ಟು ಇದನ್ನು ಹೇಳಕ್ ಟ್ರೈ ಮಾಡಿವಿ, ಮೆಸೇಜ್ ಹೇಳಕ್ ಟ್ರೈ ಮಾಡಿವಿ. ನಿಮ್ಗೆ ಭಾಳ ಎಲ್ರಿಗೂ 100% ಇಷ್ಟ ಆಕತ್ರಿ. ಸೊ ಇದೇ ಡ್ರೀಮ್ ಲ್ಯಾಂಡ್ ಟಾಕೀಸ್ ಬಿಜಾಪುರ್ನಾಗ, ಆಮೇಲೆ ಬೇರೆ ಕಡೆ ಎಲ್ಲಾ ಥಿಯೇಟರ್ನಾಗೂ ರಿಲೀಸ್ ಆಗೈತಿ.
ಕರ್ನಾಟಕದ ಎಲ್ಲ ಕಡೆ.
ಉತ್ತರ ಕರ್ನಾಟಕದ ಎಲ್ಲಾ ಮಂದಿ ಹೋಗಿ ಹರ್ಷಿ ಸಪೋರ್ಟ್ ಮಾಡಿ ಹಾರೈಸ್ಬೇಕಂತ ಕೇಳ್ಕೊತೀನಿ. ನಮಸ್ಕಾರ.